ಹೆಂಗ?
ಮಾತಾಡಬಾರ್ದು.
ಓಕೆ.
2025ರ ಮೊದಲನೇ ಮಳೆ, ಭಾರಿ ವರ್ಷಧಾರೆ. ಶಿಡ್ಲಘಟ್ಟದಲ್ಲಿ ಭಾರಿ ವರ್ಷಧಾರೆ. ಭೂಮಿ ಬಿಸಿಲು ಬೇಗೆಯಿಂದ ಉರಿತಾ ಇತ್ತು. ಈ ಮಳೆಯಿಂದ ತಂಪಾಗಿದೆ ನೋಡಿ. ಬಹಳ ಜೋರಾದ ಮಳೆ.
ನೀರೆಲ್ಲ ಫುಲ್ ಆಗಿದೆ. ಈಗ ಒಂದು ಮಳೆಯಲ್ಲಿ
ನೀರು ರಭಸವಾಗಿ ಹರಿಯುತ್ತಿದೆ.
ಅಲ್ಲೇ ಅಲ್ಲೇ ಹಾಗೆ ಕಾರು. ಏಯ್.
ಪ್ರಥಮ ಮಳೆ ಶಿಡ್ಲಘಟ್ಟದಲ್ಲಿ. ಮಳೆ ನೋಡಿ ಎಷ್ಟು ರಭಸವಾಗಿ ಬೀಳ್ತಾ ಇದೆ. ಸುಮಾರು ಅರ್ಧ ಗಂಟೆಯಿಂದ ಬೀಳುತ್ತಿದೆ. ನೋಡಿ, ಮಳೆ ಈಗ ಈ ಪ್ರಪ್ರಥಮವಾಗಿ ಮಳೆ ಬಿದ್ದಾಗ ಬರೋ ಮಣ್ಣಿನ ವಾಸನೆ ತುಂಬ ಚೆನ್ನಾಗಿರ್ತೈತೆ.
ನಾ ತಂದಿದ್ದು.
ಈಗ ನನ್ನ ಮಗ ಕೊಡೆ ಎತ್ಕೊಂಡ್ಬಂದು ಕೊಡ್ತಾ ಇದ್ದಾನೆ, ವಿಡಿಯೋ ಚೆನ್ನಾಗಿ ಮಾಡಲಿ ಅಂತ. ನೋಡಿ ಸ್ನೇಹಿತರೆ, ಮಳೆ ಚೆನ್ನಾಗಿ ಬಿದ್ದಿದೆ. ಭೂತಾಯಿಗೆ ಮೊದಲ ಚುಂಬನ. ಧನ್ಯವಾದಗಳು ಸ್ನೇಹಿತರೆ.
ಸ್ವಲ್ಪ.